ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸೊ ವಿಡಿಯೋ ಮುಗಿನಿಂಗಲ್ಲಿ ಒಂದು ಧನ್ಯವಾದ ತಿಳಿಸ್ಬೇಕು. ಏನಕ್ಕೆ ಅಂದರೆ ಫೈವ್ ಕೆ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಿದ್ದೀರಾ. ಪ್ರತಿಯೊಬ್ಬರೂ ಯಾರ್ಯಾರು ಸಬ್ಸ್ಕ್ರೈಬ್ ಬಟನ್ನ ಟೈಮ್ ತೊಗೊಂಡು ಒತ್ತಿ ನಮ್ಮ ಚಾನಲ್ನ ಫಾಲೋ ಮಾಡ್ತಿದ್ದೀರಾ ಅವ್ರಿಗೆ ಧನ್ಯವಾದಗಳು. ಸೊ ಸ್ನೇಹಿತರೆ, ಇವತ್ತಿನ ವೀಡಿಯೋಲಿ ಬಂದ್ಬಿಟ್ಟು ತುಂಬ ದಿನ ಆದಮೇಲೆ ನೆಕ್ಸಾನಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ ವ್ಲಾಗು. ಅದು ಫಸ್ಟ್ ಟೈಮು ನಮ್ಮ ಆ್ಯಕ್ಷನ್ ಫೈವ್ ಪ್ರೋ ಅಲ್ಲಿ. ಸೊ ಇವತ್ತಿನ ವೀಡಿಯೋಲಿ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಅಂದರೆ ಟ್ವೆಂಟಿ ಟ್ವೆಂಟಿ ಫೋರ್ ಕಂಪ್ಲೀಟ್ ಆಗಿ ಆಲ್ಮೋಸ್ಟ್ ಫಸ್ಟ್ ಕ್ವಾರ್ಟರ್ ಕಂಪ್ಲೀಟ್ ಆಗಿದೆ. ಅದರಿಂದ ಈಗ ರಿಪೋರ್ಟ್ಸ್ ಹೇಳ್ತಾ ಇದೆ ಯಾವ್ಯಾವ ಕಾರ್ಗಳು ಜಾಸ್ತಿ ಸೇಲ್ ಆಗಿದೆ ನಮ್ಮ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಅನ್ನೋದು. ಸೊ ಅದ್ರ ಬಗ್ಗೆ ಮಾತಾಡೋಣ. ಇದರಿಂದ ನಿಮ್ಗೊಂದು ಫೇರ್ ಐಡಿಯಾ ಇರುತ್ತೆ ಈ ವರ್ಷ ನೀವು ಯಾವುದು ಕಾರ್ ತೊಗೋಬೋದು. ಆಮೇಲೆ ಇನ್ನೊಂದು ಆಸ್ಟರಿಕ್ಕು, ಈ ವಿಡಿಯೋಲಿ ತುಂಬ ಗಾಡಿ ಸೇಲ್ ಆಗಿದೆ ಅಂದಿದ ತಕ್ಷಣ ಒಳ್ಳೆ ಗಾಡಿ ಅಂತಲ್ಲ, ಅವರ ರೀಜನ್ಗೆ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಹೆಂಗಿದೆ ಅದ್ರ ಮೇಲೂ ಗಾಡಿಗಳು ಓಡಿರುತ್ತೆ. ಸೊ ಕಸ್ಟಮರ್ ರೇಟಿಂಗು, ಸೇಲ್ಸು ಎರಡರ ಬಗ್ಗೆನೂ ಇವತ್ತು ಮಾತಾಡೋಣ. ಯಾಕಂದರೆ ಕೆಲವರು ಈಗಲೂ ನಮ್ಮ ನೆಕ್ಸಾನಲ್ಲಿ ಯಾವುದು ವೇರಿಯಂಟು ತೊಗೋಬೇಕು ಅಂತೆಲ್ಲ ಕೇಳ್ತಿದ್ದೀರಾ. ಆಲ್ರೆಡಿ ನಾನು ಇದ್ರ ಬಗ್ಗೆ ವೀಡಿಯೋಸ್ ಮಾಡಿದ್ದೀನಿ. So pure S is worth, but ಆದರೆ ಏನಾಗಿದೆ ಅಂದರೆ ಈಗ ನೆಕ್ಸಾನಲ್ಲಿ ಸಿಕ್ಸ್ ಸ್ಪೀಡ್ ಇಲ್ಲ, ಟರ್ಬೋ ಮತ್ತು ಎರಡು ಅಂದರೆ ಟರ್ಬೋಗೆ ಸ್ವಲ್ಪ ಕಾಸ್ಟ್ಲಿ ಆಗ್ತಿದೆ ಪ್ರೈಸು. ಸೊ ಅದರಿಂದ ಅದ್ರ ಜೊತೆ ಕಾಂಪಿಟೇಷನ್ಗೆ ತುಂಬ ಗಾಡಿಗಳಿದ್ದಾವೆ. ಅರ್ಬನ್ ಕ್ರೂಸರ್ ಇದೆ, ಹೈ ರೈಡರ್ ಇದೆ, ಅದಾದಮೇಲೆ ನಮ್ಮ ಗ್ರ್ಯಾಂಡ್ ವಿಟಾರ ಇದೆ. ಸೊ ಇದನ್ನು ಕನ್ಸಿಡರ್ ಮಾಡ್ಬೋದು. ನಾವು ಇದೆಲ್ಲ ಕವರ್ ಮಾಡಿದ್ದೀವಿ ಆ ವಿಡಿಯೋಲಿ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಇವತ್ತು most sold cars for twenty twenty four ಬಗ್ಗೆ ಮಾತಾಡೋಣ. ಅದಕ್ಕೊಂದು ಪೆಟ್ರೋಲ್ ಹಾಕ್ಸ್ಕೊಬೋಣ. ನಮ್ಮ ಜೊತೆ ಇವತ್ತು ನಮ್ಮ ಹೋಮ್ ಮಿನಿಸ್ಟರ್ ಇದ್ದಾರೆ. ಹಾಂ ಹೇಳಿ ಶೈನು, ಹಾಯ್ ಮನ್ಪ್ಲೆ, ಹಾಯ್ ಮನ್ಪ್ಲೆ ಶೈನು.
ಟ್ಯಾಂಕ್ ಓಪನ್ ಮಾಡಿ. ಪಾಪ
ಹ್ಞೂ ತಿರ್ಗಾ ಹ್ಞೂ
ಪಾಪ ನಾನು.
ಇಂತೊಂದು ತಡೆತಲ್ಲ ವಿಡಿಯೋ ನೋಡಿ.
ಹಾಯ್.
ಗಂಡು ಮಕ್ಕಳಾದ್ರೆ ಹಿಂಗೆ ಸ್ನೇಹಿತರೆ, ಕಾರ್ ಓಡ್ಸೋಕೆ ಬಿಡಲ್ಲ.
ಅಲ್ಲಿಂದ ಇಲ್ಲಿ.
ಇಲ್ಲಿಂದಲ್ಲಿ ಇಲ್ಲಿಂದಲ್ಲಿ ಓಡ್ತಾನೆ ಇರ್ತಾನೆ. ಯಾರ್ಯಾರು ಎರಡು ವರ್ಷ ಒಂದೂವರೆ ವರ್ಷದ ಮಗು ಇದೆ, you can relate. ಅವ್ರಿಗೆ ಒಂಥರ ಇಂಟ್ರೆಸ್ಟು ಈ ಕಾರು ಬೈಕು. ಆಲ್ರೆಡಿ ನಾವು ಕಾರ್ ಬೈಕ್ ಬಗ್ಗೆ ಏನು ಏನ್ರ ಬಗ್ಗೆ ಮಾತಾಡ್ತೀವಿ ಅದ್ರ ಬಗ್ಗೆನೇ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ.
ಓ
ಸೊ ಅವನ ಗಾಡೀಲೂ ಆಲ್ರೆಡಿ ಚೈನ್ ಲೂಬಿಂಗ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ ಅವನದು ಪಾಂಡದಲ್ಲಿ. ಸೊ ಸೊ ಸ್ನೇಹಿತರೆ, ಎಮ್ ಆರ್ ಪಿ ಯಲ್ಲೂ ನಾನು ಹಾಕ್ಸೋದು ಪೆಟ್ರೋಲು ಏನಕ್ಕೆ ಹಳೆ ವಿಡಿಯೋಲಿ ಹೇಳಿದ್ದೀನಿ. ಸೊ ಚೆನ್ನಾಗಿದೆ ಆ್ಯಕ್ಚುಲಿ, ನನಗೆ ಆವ್ರೇಜ್ ಚೆನ್ನಾಗಿ ಕೊಟ್ಟಿದೆ ಲಾಸ್ಟ್ ಟೈಮು ಊರಿಗೆ ಹೋದಾಗ. ಆಮೇಲೆ ಸ್ನೇಹಿತರೆ, ಈಗ ನೀವು ವೀಡಿಯೋ ಕ್ಲಾರಿಟಿಲಿ ಸ್ವಲ್ಪ ಡಿಫ್ರೆನ್ಸ್ ನೋಡ್ತಾ ಇರ್ತೀರಾ. You can see ಸ್ವಲ್ಪ ವಿವಿಡಲ್ಲಿ ಬರ್ತಾ ಇದೆ. ವಿವೋಡ್ ವಿವಿಡ್ ಮೋಡಲ್ ಇಟ್ಟಿದ್ದೀನಿ ಆ್ಯಕ್ಷನ್ ಫೈವ್ನ. ಆಮೇಲೆ N D filters N sixteen use ಮಾಡ್ತಾ ಇದ್ದೀನಿ. ಸೊ ಈ ಎನ್ ಡಿ ಫಿಲ್ಟರ್ಸ್ ಬಗ್ಗೆ ನಮ್ಮ ಚಾನಲಲ್ಲಿ ಕಂಪ್ಲೀಟ್ ವೀಡಿಯೋ ಇದೆ, ದಯವಿಟ್ಟು ಇಲ್ಲಿ ಐ ಬಟನಲ್ಲಿ ಬರ್ತಾ ಇರುತ್ತೆ, ಚೆಕ್ ಮಾಡಿ. ನೀವೇನಾದರೂ ಆ್ಯಕ್ಷನ್ ಕ್ಯಾಮ್ರಾ ಅಥವಾ GoPro D J I action five ಏನಾದರೂ ತೊಗೋತಾ ಇದ್ದರೆ you can see this video.
ಬೇಡ ಬೇಡಪ್ಪ, ನಂಗೆ
ಸ್ನೇಹಿತರೆ, ಮೊದಲು ಮೊದಲಿಗೆ ನಮ್ಮ ಲೀಸ್ಟಲ್ಲಿ ಬರುವಂಥದ್ದು ಟಾಟಾ ಪಂಚು. ಸೊ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಹೈಯೆಸ್ಟು, ಅಂದರೆ ಕ್ಯಾಟಗರಿ ಎಲ್ಲ ಬಿಟ್ಟು ಹೈಯೆಸ್ಟು ಸೇಲ್ ಆಗಿರುವಂಥ ಕಾರು ಟಾಟಾ ಪಂಚು. ಅದಾದಮೇಲೆ ನಿಮ್ಗೆ ಗೊತ್ತೇ ಇದೆ, ಪ್ರತಿ ವರ್ಷವೂ ವ್ಯಾಗನರು ಟಾಪಲ್ಲಿ ಇರ್ತಾಯಿತ್ತು. ಈ ಸಲ ಟಾಟಾ ಪಂಚ್ ಬಂದಿದೆ. So WagonR this time at second position. Reason ತುಂಬ ಇದೆ, ಸೇಲ್ಸ್ ಡಿಸ್ಟ್ರಿಬ್ಯೂಷನ್ ಆಗಲಿ, ಆಮೇಲೆ ನಾರ್ತ್ ಈಸ್ಟ್ ಸ್ಟೇಟ್ಗಳಲ್ಲಿ ಜಾಸ್ತಿ ಓಡೋದು ಮಾರುತಿ ಗಾಡಿನೇ. ಸೊ ಅದರಿಂದ ವ್ಯಾಗನರು ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಕಾಣಿಸ್ಲಿಲ್ಲ ಅಂದರೂ ನೋ ಮ್ಯಾಟರ್ ಯಾವ ಡಿಸೈನ್ ಬಿಡ್ತಾರೋ, so that that comes at third position. ಆಮೇಲೆ ಇನ್ನೊಂದು ಸರ್ಪ್ರೈಸಿಂಗ್ ಅನಿಸಿತ್ತು ನನಗೆ, ಎಮ್ ಯು ವಿ ಗಾಡಿ ಯಾವುದಂದರೆ ಎರಿಟಿಗಾ. ತರ್ಡಲ್ಲಿರೋದು ಬಂದ್ಬಿಟ್ಟು ಎರಿಟಿಗಾ ಮೋಸ್ಟ್ ಸೇಲ್ ಆಗಿರುವಂಥ ಗಾಡಿ. ಫೋರ್ತ್ ಪ್ಲೇಸಲ್ಲಿರೋದು ಬಂದ್ಬಿಟ್ಟು ಬ್ರೀಝಾ. ಸೊ ಬ್ರೀಝಾ ಏನಕ್ಕೆ ಸೇಲ್ ಆಗಿದೆ ಅಂತ ನೀವು ಕೇಳ್ಬೋದು. ಬ್ರೀಝಾ ಬಂದ್ಬಿಟ್ಟು ಮೈಲೇಜು, ಆಮೇಲೆ ಈಗ ಹೊಸ ಡಿಸೈನಲ್ಲಿ ಅವಾಗಿನ್ನೂ ಗ್ರ್ಯಾಂಡ್ ವಿಟಾರ ಇನ್ನೂ ಅಷ್ಟು ಬಿಟ್ಟಿರಲಿಲ್ಲ ಗಾಡಿ. ಸೊ ಅದರಿಂದ ಬ್ರೀಝಾ ಅಟ್ ಫೋರ್ತ್ ಪೊಸಿಷನು. ಫಿಫ್ತಲ್ಲಿ ಬ್ರೀಝಾ ಮತ್ತು ಆಲ್ಮೋಸ್ಟ್ ಸೇಮ್ ಯೂನಿಟ್ಸ್ ಸೇಲ್ ಆಗಿರೋದು ಬ್ರೀಝಾ ಮತ್ತು ಕ್ರೆಟಾ. ಸೊ ಕ್ರೆಟಾನು ಅಷ್ಟೇ ಅಟ್ ಫಿಫ್ತ್ ಪೊಸಿಷನ್ನು ಅಥವಾ ಫೋರ್ತ್ ಪೊಸಿಷನಲ್ಲಿದೆ ಅಂತ ಹೇಳ್ಬೋದು. ಎರಡಕ್ಕೂ ಟೈ ಆಗಿದೆ. ಇನ್ನು ನಮ್ಮ ನೆಕ್ಸ್ಟು ಈ ಓವರ್ ಆಲ್ ಸೆಗ್ಮೆಂಟ್ ಬಿಟ್ಟರೆ ನೆಕ್ಸ್ಟು ಎಕ್ಸ್ ಯು ವಿಗಳಲ್ಲಿ ಯಾವುದು ತುಂಬ ಸೇಲ್ ಆಗಿದೆ ಅಂತ ಕೇಳಿದ್ರೆ, so most sold X U V in India ನಿಮಗೆ ಕಾತರದಿಂದ ಕಾಯ್ತಾ ಇರುವಂಗೆ. ಸೊ ಆ್ಯಕ್ಚುಲಿ ಆಲ್ಮೋಸ್ಟ್ ನಿಮ್ಗೆ ಗೊತ್ತಾಗಿರುತ್ತೆ, ಇದು ಬಂದ್ಬಿಟ್ಟು ಕ್ರೆಟಾನೇ. ಸೊ ಎಕ್ಸ್ ಎಕ್ಸ್ ಯು ವಿಯಲ್ಲೂ Hyundai Creta because of engine reliability. So twenty twenty ತ್ರೀಯಲ್ಲಿ Nexon ಇತ್ತು, ಟ್ವೆಂಟಿ ಟ್ವೆಂಟಿ ಫೋರಲ್ಲಿ Creta highest sold. So second position ಇರೋದು ಟಾಟಾ ನೆಕ್ಸಾನು. ಸೊ ಫಸ್ಟಲ್ಲಿದ್ದು ಸೆಕೆಂಡಲ್ಲಿ, ಸೊ ಸೆಕೆಂಡಲ್ಲಿ ಟಾಟಾ ನೆಕ್ಸಾನ್ ಇದೆ. ತರ್ಡಲ್ಲಿ ಬಂದ್ಬಿಟ್ಟು ಬ್ರೀಝಾ ಇದೆ. ಸೊ ಇನ್ನು ಫೋರ್ತಲ್ಲಿ ಸ್ಕಾರ್ಪಿಯೋ ಇದೆ. ಸ್ಕಾರ್ಪಿಯೋ ಏನಕ್ಕೆ ಅಂದರೆ ಅಗೇನ್ ನಾರ್ತ್ ಆಮೇಲೆ ಪಂಜಾಬ್ ರೀಜನ್ಗಳಲ್ಲಿ ಹೆವಿ ಸೇಲ್ ಆಗುವಂಥ ಗಾಡಿ ಸ್ಕಾರ್ಪಿಯೋನೇ, ಮಹೇಂದ್ರ ಸ್ಕಾರ್ಪಿಯೋ. ಸೊ ಅದರಿಂದ ಅದು ಫೋರ್ತ್ ಪೊಸಿಷನಲ್ಲಿದೆ. ಫಿಫ್ತಲ್ಲಿ ಎಕ್ಸ್ ಯು ವಿ ಸೆಗ್ಮೆಂಟ್ ಅಂತ ಹೇಳೋಕ್ಕಾಗಲ್ಲ, ಇದು ಬಂದ್ಬಿಟ್ಟು ಟಾಟಾ ಪಂಚ್ ಇದೆ. ಅಗೇನ್ ಟಾಟಾ ಪಂಚು ಅದೇನೇ ಗೊತ್ತಿಲ್ಲ, I think value for money ಗಾಡಿ ಥರ ಪ್ರತಿ ವರ್ಷವೂ ಒಳ್ಳೆ ಯೂನಿಟ್ಸ್ ಸೇಲ್ ಆಗೋದಲ್ಲದೆ ಈಗ ಟಾಪ್ ಫೋರಲ್ಲಿದೆ. ಸೊ ಇದಿಷ್ಟು ಲೀಸ್ಟು. ಸೊ ನಿಮಗೇನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಲಾಸ್ಟಲ್ಲಿ ಯಾವುದಿದೆ ಅಂತ ಕೇಳಿದ್ರೆ, ಅಂದರೆ ಫಿಫ್ತು ಸಿಕ್ಸ್ತ್ ಆ ಥರ ಕ್ಯಾಟಗರಿ ವೆನ್ಯೂ ಬರುತ್ತೆ. ಆಮೇಲೆ ತುಂಬ ಕಸ್ಟಮರ್ ರಿವ್ಯೂಸ್ ಪ್ರಕಾರ ಹೋದರೆ ಕೈಲಾಕು. ಸೊ ಕೈಲಾಕಿಗೆ ಹೈಯೆಸ್ಟು ರೇಟಿಂಗ್ ಇದೆ. ಸೊ ಕುಶಾಕ್ ಥರನೇ ಅದೂ ಅಷ್ಟೇ, ಈ ಟ್ವೆಂಟಿ ಟ್ವೆಂಟಿ ಫೋರ್ ಎಂಡಲ್ಲಿ ಬಂದಿದ್ದು. ಸೊ ಟ್ವೆಂಟಿ ಫೈವ್ಗೂ ಚೆನ್ನಾಗಿ ಸೇಲ್ ಆಗ್ತಿದೆ. ಆಮೇಲೆ ಕಸ್ಟಮರ್ ರಿವ್ಯೂಸಲ್ಲಿ ತುಂಬ ಚೆನ್ನಾಗಿರುವಂಥ ಗಾಡಿ ಕೈಲಾಕು. ಸೊ ಕುಶಾಕ್ ಅಷ್ಟು ಓಡಿರಲಿಲ್ಲ, ಸ್ಕೋಡಾ ಕೈಲಾಕು ಒಳ್ಳೆ ಕಸ್ಟಮರ್ ರಿವ್ಯೂಸಲ್ಲಿ ಓಡ್ತಾ ಇದೆ ಗಾಡಿ. ಸೊ ಈಗ ತುಂಬ ಎಕ್ಸ್ಪೆಕ್ಟೆಡ್ ಏನಂದರೆ ವೋಲ್ಸ್ ವಾಗನ್ ಟೈಗೂನ್ ಬಿಟ್ಟಿದ್ದಾನೆ. ಸೊ ಅದ್ರದ್ದು ಆದರೆ ಮುಂದಿನ ದಿನಗಳಲ್ಲಿ ಒಂದು ನನಗೊಂದು ಆಸೆ ಇದೆ, ಹೋಗ್ಬಿಟ್ಟು ಕಾ ಶೋರೂಮಲ್ಲಿ ನೀಟಾಗಿ ಒಂದು ವಾಕ್ ಅರೌಂಡ್ ತೊಗೊಂಡು ಆದರೆ ಟೆಸ್ಟ್ ರೈಡ್ ತೊಗೋಬೇಕು ಅನ್ನೋದು. ಸೊ ಅದ್ರ ಬಗ್ಗೆ ಮುಂದಿನ ವೀಡಿಯೋಸಲ್ಲಿ ಇಡ್ತೀನಿ. ಸೊ ಸ್ನೇಹಿತರೆ, ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Signing off from Motors Suddi. Take care.